ಮೇಲ್ಮನೆಯಲ್ಲಿ ನಾವು ಪ್ರಶ್ನೆ ಮಾಡಿದ್ದು, ಒಂದು ಸಮಯ ಅವರು ಓದಿದ್ದಾರೆ ಅನ್ನೋದು ಸರ್ಕಾರದ ಅಥವಾ ಮುಖ್ಯಮಂತ್ರಿಗಳ ನಿರ್ಧಾರ ಆದರೆ ಅವರ ಅವರನ್ನು ಅಡ್ಡಗಟ್ಟಿ ಅವರ ಮೇಲೆ ನೀವು ಮುಗಿಬೀಳ್ತಕ್ಕಂಥದ್ದು ಏನಿತ್ತು, ಅವರ ಮೇಲೆ ಧಿಕ್ಕಾರ ಆಗ್ತಕ್ಕಂಥದ್ದು ಏನಿತ್ತು, ಇದು ಪ್ರಶ್ನೆ ಇವತ್ತು ಉದ್ಭವ ಆಗಿದೆ. ಇದರ ಮಧ್ಯದಲ್ಲಿ ಅವರು ಹೇಳ್ತಕ್ಕಂಥದ್ದು, ಮಾನ್ಯ ಗವರ್ನರ್ ಸಾಹೇಬರು ರಾಷ್ಟ್ರಗೀತೆಗೆ ಗೌರವ ಕೊಡಲಿಲ್ಲ ಅಂತೇಳಿ ಹೇಳ್ತಾರೆ. ಆದರೆ ಅವರು ಸಂವಿಧಾನದ ಒಬ್ಬ ಮುಖ್ಯಸ್ಥರವರು. ಅವರು ಯಾವತ್ತೂ ಕೂಡ ಸಂವಿಧಾನಕ್ಕೆ ದ್ರೋಹ ಮಾಡ್ತಾರೆ, Congress ನವರ ರೀತಿಯಲ್ಲಿ ದ್ರೋಹ ಮಾಡೋದಿಲ್ಲ. ಇಂಥ ಸಂದರ್ಭದಲ್ಲಿ ನೀವು ರಾಷ್ಟ್ರಗೀತೆ ಮೊದಲು ಬಂದಾಗ ನೀವು ಆಡಿದ್ದು, ಅದಕ್ಕೆ ಎಲ್ಲರೂ ಅವರು ಸೇರಿ ನಾವು ಎಲ್ಲರೂ ಗೌರವ ಕೊಟ್ಟಿದ್ದೇವೆ. ಭಾಷಣ ಮುಗಿಸಿ ಅವರು ಹೋಗುವಾಗ ನೀವು ರಾಷ್ಟ್ರಗೀತೆಯನ್ನು ಆಡಲೇ ಇಲ್ಲ, ಆದರೆ ಅಪಮಾನ ಹೆಂಗಾಯ್ತು ಅದಕ್ಕೆ? ಇದು Congress ನ ದ್ವಂದ್ವ ನೀತಿ ಮತ್ತು ಅವರ ವಿರುದ್ಧವಾಗಿ ಪ್ರತಿಕಾರವನ್ನು ತೀರಿಸಿಕೊಳ್ಳಲಿಕ್ಕೆ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಮಾನ್ಯ ಹರಿಪ್ರಸಾದ್ ಅವರು ಅವರನ್ನು ಅಡ್ಡಗಟ್ಟಿ ಅವರ ಮೇಲೆ ಇನ್ನೇನು ಥಳಿಸಿಯೇ ಬಿಡ್ತಾರೇನೋ ಅನ್ನೋ ಪರಿಸ್ಥಿತಿ ಉದ್ಭವ ಆಗಿತ್ತು. ಇದನ್ನ ಗಮನಿಸಿರ್ತಕ್ಕಂಥ ನಾವು ನಿನ್ನೆ ಕೇಳಿದಾಗ ಅವರು ಬಿ ಜೆ ಪಿ ಅವರೆಲ್ಲ ಸೇರಿ ನನ್ನ ಬಟ್ಟೆ ಹರಿದು ಬಿಟ್ರು ಅಂತ ಹೇಳ್ಕೊಂಡ್ರು. ಎಂಥ ಕ್ಷುಲ್ಲಕ ವಿಷಯ! ಅವರ ಬಟ್ಟೆ ಯಾರೂ ಹರಿಲಿಲ್ಲ, ಅವರೇ ಅವರ ಬಟ್ಟೆ ಹರ್ಕೊಂಡು ಪ್ರಚಾರ ಗಿಟ್ಟಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ರು. ಅದನ್ನು ನಾವಿವತ್ತು ಬಯಲು ಮಾಡಿದ್ದೇವೆ. ಇದಾದ ಮೇಲೆ ಚರ್ಚೆ ಹಲವು ಬಾರಿ ಚರ್ಚೆ ಆಗದೆ ಗಲಾಟೆಯಲ್ಲೇ ಮುಂದೂಡಲ್ಪಟ್ಟಿತ್ತು. ಕೊನೆಯಲ್ಲಿ ಸಭಾಪತಿಗಳು ಒಂದು ರೂಲಿಂಗನ್ನು ಕೊಟ್ಟಿದ್ದಾರೆ. ಅದೇನು ಅಂತಂದರೆ, ನಾವು ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಅಂತ ಕೊಟ್ಟಿದ್ವಿ. ಅವರೇನು ಮಾಡಿದ್ರು, ಒಂದು ಲೆಟರ್ ಕೊಟ್ಟು ಗವರ್ನರ್ ಈ ರೀತಿ ಅಪಮಾನ ಮಾಡಿದರೆ ಅವ್ರ ಮೇಲೆ ಕ್ರಮ ಜರುಗಿಸಬೇಕು ಅಂತ ಕೊಟ್ಟರು. ಆದರೆ ಗವರ್ನರ್ ಮೇಲೆ ಕ್ರಮ ಜರುಗಿಸಲಿಕ್ಕೆ ಇಲ್ಲಿ ಯಾರಿಗೂ ಅಧಿಕಾರ ಇಲ್ಲ. ಸಭಾಪತಿಗಳಿಗೆ ಹೇಗೆ ಕೊಡ್ಲಿಕ್ಕಾಗತ್ತೆ? ಅದನ್ನು ಪ್ರಶ್ನೆ ಮಾಡಿದ ಮೇಲೆ ಸಭಾಪತಿಗಳು ಅವರ ಅರ್ಜಿಯನ್ನು ತಿರಸ್ಕರಿಸಿದ್ದಾರೆ. ಇದು ನಮ್ಮ ಹೋರಾಟಕ್ಕೆ ಸಿಕ್ಕ ಜಯ ಒಂದು ಕಡೆ. ಎರಡನೆಯದು, ಅವರನ್ನು ಸಸ್ಪೆಂಡ್ ಮಾಡಬೇಕು ಅಂದಾಗ ಅದನ್ನು ಎಥಿಕ್ಸ್ ಕಮಿಟಿಗೆ ಈಗಾಗಲೇ ಕೊಟ್ಟಿದ್ದಾರೆ. ಇದೆರಡೂ ಇವತ್ತು ನಡೆದಿರ್ತಕ್ಕಂಥ ವಿಷಯ. ಜೊತೆಗೆ ನಾವು ಒಂದು ಇದನ್ನು ನಿರ್ಣಯವನ್ನು ಮಂಡಿಸಿದ್ವಿ. ಏನು ಅಂತಂದ್ರೆ, ಅಬಕಾರಿ ಇಲಾಖೆಯಲ್ಲಿ ನಿಲುವಳಿ ಸೂಚನೆಯನ್ನು ಮಂಡಿಸಿದ್ವಿ.
ಅಬಕಾರಿ ಇಲಾಖೆಯಲ್ಲಿ ತಿಮ್ಮಾಪುರ ಅವರ ಹೆಸರಿನಲ್ಲಿ, ಅವರೇ ಸಚಿವರು ಮತ್ತು ಅವರ ಮಗನ ಹೆಸರಿನಲ್ಲಿ ನಾಲ್ಕು ಸಾವಿರ ಕೋಟಿಯಷ್ಟು ಲೂಟಿಯಾಗಿದೆ ಅಂತೇಳಿ ಈಗಾಗಲೇ ಆ ಲೋಕಾಯುಕ್ತದಲ್ಲಿ ಕೂಡ ಲಕ್ಷ್ಮೀನಾರಾಯಣ ಅಂತಕ್ಕಂಥವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಜೊತೆಗೆ it is a talk of the town, ಎಲ್ಲ ಕಡೆಯಲ್ಲೂ ಮಾತಾಡ್ತಿದ್ದಾರೆ. ಯಾರ್ಯಾರು ಈ ವೈನ್ ಸ್ಟೋರ್ಗಳು ಅಥವಾ ಬಾರ್ ಅಂಡ್ ರೆಸ್ಟೋರೆಂಟು ನಡೆಸ್ತಾರೆ ಎಲ್ಲರೂ ಇವತ್ತು ಕಿರುಕುಳವನ್ನು ನಾವು ಸಹಿಸಲಿಕ್ಕಾಗ್ತಾ ಇಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ರು. ಆ ಕಾರಣದಿಂದ ಅವರನ್ನು ವಜಾ ಮಾಡಬೇಕು ಅಂತೇಳಿ ನಾವಿವಾಗ ಮಂಡಿಸಿದ್ದೇವೆ. ಇದು ಈಗ ಮಾಡಿದ ಮೇಲೆ ಮಾನ್ಯ ಸಭಾಪತಿಗಳು ಇದನ್ನ ಮುಂದೂಡಿ ಹೋಗಿದ್ದಾರೆ. ಇದು ಮುಂದೆಯೂ ಕೂಡ ಅಂದರೆ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಇದು ಮತ್ತೆಯೂ ಕೂಡ ಮುಂದುವರಿಯುತ್ತದೆ ಅಂತಕ್ಕಂಥ ಮಾತನ್ನು ತಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಮೇಲ್ಮನೆಯಲ್ಲಿ ನಾವು ಪ್ರಶ್ನೆ ಮಾಡಿದ್ದು, ಒಂದು ಸಮಯ ಅವರು ಓದಿದ್ದಾರೆ ಅನ್ನೋದು ಸರ್ಕಾರದ ಅಥವಾ ಮುಖ್ಯಮಂತ್ರಿಗಳ ನಿರ್ಧಾರ ಆದರೆ ಅವರ ಅವರನ್ನು ಅಡ್ಡಗಟ್ಟಿ ಅವರ ಮೇಲೆ ನೀವು ಮುಗಿಬೀಳ್ತಕ್ಕಂಥದ್ದು ಏನಿತ್ತು, ಅವರ ಮೇಲೆ ಧಿಕ್ಕಾರ ಆಗ್ತಕ್ಕಂಥದ್ದು ಏನಿತ್ತು, ಇದು ಪ್ರಶ್ನೆ ಇವತ್ತು ಉದ್ಭವ ಆಗಿದೆ. ಇದರ ಮಧ್ಯದಲ್ಲಿ ಅವರು ಹೇಳ್ತಕ್ಕಂಥದ್ದು, ಮಾನ್ಯ ಗವರ್ನರ್ ಸಾಹೇಬರು ರಾಷ್ಟ್ರಗೀತೆಗೆ ಗೌರವ ಕೊಡಲಿಲ್ಲ ಅಂತೇಳಿ ಹೇಳ್ತಾರೆ. ಆದರೆ ಅವರು ಸಂವಿಧಾನದ ಒಬ್ಬ ಮುಖ್ಯಸ್ಥರವರು. ಅವರು ಯಾವತ್ತೂ ಕೂಡ ಸಂವಿಧಾನಕ್ಕೆ ದ್ರೋಹ ಮಾಡ್ತಾ, Congress ನವರ ರೀತಿಯಲ್ಲಿ ದ್ರೋಹ ಮಾಡೋದಿಲ್ಲ. ಇಂಥ ಸಂದರ್ಭದಲ್ಲಿ ನೀವು ರಾಷ್ಟ್ರಗೀತೆ ಮೊದಲು ಬಂದಾಗ ನೀವು ಆಡಿದ್ದು, ಅದಕ್ಕೆ ಎಲ್ಲರೂ ಅವರು ಸೇರಿ ನಾವು ಎಲ್ಲರೂ ಗೌರವ ಕೊಟ್ಟಿದ್ದೇವೆ. ಭಾಷಣ ಮುಗಿಸಿ ಅವರು ಹೋಗುವಾಗ ನೀವು ರಾಷ್ಟ್ರಗೀತೆಯನ್ನು ಆಡಲೇ ಇಲ್ಲ, ಆದರೆ ಅಪಮಾನ ಹೆಂಗಾಯ್ತು ಅದಕ್ಕೆ? ಇದು Congress ನ ದ್ವಂದ್ವ ನೀತಿ ಮತ್ತು ಅವರ ವಿರುದ್ಧವಾಗಿ ಪ್ರತಿಕಾರವನ್ನು ತೀರಿಸಿಕೊಳ್ಳಲಿಕ್ಕೆ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಮಾನ್ಯ ಹರಿಪ್ರಸಾದ್ ಅವರು ಅವರನ್ನು ಅಡ್ಡಗಟ್ಟಿ ಅವರ ಮೇಲೆ ಇನ್ನೇನು ಥಳಿಸಿಯೇ ಬಿಡ್ತಾರೇನೋ ಅನ್ನೋ ಪರಿಸ್ಥಿತಿ ಉದ್ಭವ ಆಗಿತ್ತು. ಇದನ್ನ ಗಮನಿಸಿರ್ತಕ್ಕಂಥ ನಾವು ನಿನ್ನೆ ಕೇಳಿದಾಗ ಅವರು ಬಿ ಜೆ ಪಿ ಅವರೆಲ್ಲ ಸೇರಿ ನನ್ನ ಬಟ್ಟೆ ಹರಿದು ಬಿಟ್ರು ಅಂತ ಹೇಳ್ಕೊಂಡ್ರು. ಎಂಥ ಕ್ಷುಲ್ಲಕ ವಿಷಯ! ಅವರ ಬಟ್ಟೆ ಯಾರೂ ಹರಿಲಿಲ್ಲ, ಅವರೇ ಅವರ ಬಟ್ಟೆ ಹರ್ಕೊಂಡು ಪ್ರಚಾರ ಗಿಟ್ಟಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ರು. ಅದನ್ನು ನಾವಿವತ್ತು ಬಯಲು ಮಾಡಿದ್ದೇವೆ. ಇದಾದ ಮೇಲೆ ಚರ್ಚೆ ಹಲವು ಬಾರಿ ಚರ್ಚೆ ಆಗದೆ ಗಲಾಟೆಯಲ್ಲೇ ಮುಂದೂಡಲ್ಪಟ್ಟಿತ್ತು. ಕೊನೆಯಲ್ಲಿ ಸಭಾಪತಿಗಳು ಒಂದು ರೂಲಿಂಗನ್ನು ಕೊಟ್ಟಿದ್ದಾರೆ. ಅದೇನು ಅಂತಂದರೆ, ನಾವು ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಅಂತ ಕೊಟ್ಟಿದ್ವಿ. ಅವರೇನು ಮಾಡಿದ್ರು, ಒಂದು ಲೆಟರ್ ಕೊಟ್ಟು ಗವರ್ನರ್ ಈ ರೀತಿ ಅಪಮಾನ ಮಾಡಿದರೆ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು ಅಂತ ಕೊಟ್ಟರು. ಆದರೆ ಗವರ್ನರ್ ಮೇಲೆ ಕ್ರಮ ಜರುಗಿಸಲಿಕ್ಕೆ ಇಲ್ಲಿ ಯಾರಿಗೂ ಅಧಿಕಾರ ಇಲ್ಲ.
ಸಭಾಪತಿಗಳಿಗೆ ಹೇಗೆ ಕೊಡ್ಲಿಕ್ಕಾಗತ್ತೆ? ಅದನ್ನು ಪ್ರಶ್ನೆ ಮಾಡಿದ ಮೇಲೆ ಸಭಾಪತಿಗಳು ಅವರ ಅರ್ಜಿಯನ್ನು ತಿರಸ್ಕರಿಸಿದ್ದಾರೆ. ಇದು ನಮ್ಮ ಹೋರಾಟಕ್ಕೆ ಸಿಕ್ಕ ಜಯ ಒಂದು ಕಡೆ. ಎರಡನೆಯದು, ಅವರನ್ನು ಸಸ್ಪೆಂಡ್ ಮಾಡಬೇಕು ಅಂದಾಗ ಅದನ್ನು ಎಥಿಕ್ಸ್ ಕಮಿಟಿಗೆ ಈಗಾಗಲೇ ಕೊಟ್ಟಿದ್ದಾರೆ. ಇದೆರಡೂ ಇವತ್ತು ನಡೆದಿರ್ತಕ್ಕಂಥ ವಿಷಯ. ಜೊತೆಗೆ ನಾವು ಒಂದು ಇದನ್ನು ನಿರ್ಣಯವನ್ನು ಮಂಡಿಸಿದ್ವಿ. ಏನು ಅಂತಂದ್ರೆ, ಅಬಕಾರಿ ಇಲಾಖೆಯಲ್ಲಿ ನಿಲುವಳಿ ಸೂಚನೆಯನ್ನು ಮಂಡಿಸಿದ್ವಿ. ಅಬಕಾರಿ ಇಲಾಖೆಯಲ್ಲಿ ತಿಮ್ಮಾಪುರ ಅವರ ಹೆಸರಲ್ಲಿ, ಅವರೇ ಸಚಿವರು ಮತ್ತು ಅವರ ಮಗನ ಹೆಸರಿನಲ್ಲಿ ನಾಲ್ಕು ಸಾವಿರ ಕೋಟಿಯಷ್ಟು ಲೂಟಿಯಾಗಿದೆ ಅಂತೇಳಿ ಈಗಾಗಲೇ ಆ ಲೋಕಾಯುಕ್ತದಲ್ಲಿ ಕೂಡ ಲಕ್ಷ್ಮೀನಾರಾಯಣ ಅಂತಕ್ಕಂಥವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಜೊತೆಗೆ it is a talk of the town, ಎಲ್ಲ ಕಡೆಯಲ್ಲೂ ಮಾತಾಡ್ತಿದ್ದಾರೆ. ಯಾರ್ಯಾರು ಈ ವೈನ್ ಸ್ಟೋರ್ಗಳು ಅಥವಾ ಬಾರ್ ಅಂಡ್ ರೆಸ್ಟೋರೆಂಟು ನಡೆಸ್ತಾರೆ ಎಲ್ಲರೂ ಇವತ್ತು ಕಿರುಕುಳವನ್ನು ನಾವು ಸಹಿಸಲಿಕ್ಕಾಗ್ತಾ ಇಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ರು. ಆ ಕಾರಣದಿಂದ ಅವರನ್ನು ವಜಾ ಮಾಡಬೇಕು ಅಂತೇಳಿ ನಾವಿವಾಗ ಮಂಡಿಸಿದ್ದೇವೆ. ಇದು ಈಗ ಮಾಡಿದ ಮೇಲೆ ಮಾನ್ಯ ಸಭಾಪತಿಗಳು ಇದನ್ನ ಮುಂದೂಡಿ ಹೋಗಿದ್ದಾರೆ. ಇದು ಮುಂದೆಯೂ ಕೂಡ, ಅಂದರೆ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಇದು ಮತ್ತೆಯೂ ಕೂಡ ಮುಂದುವರಿಯುತ್ತದೆ ಅಂತಕ್ಕಂಥ ಮಾತನ್ನು ತಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಮೇಲ್ಮನೆಯಲ್ಲಿ ನಾವು ಪ್ರಶ್ನೆ ಮಾಡಿದ್ದು, ಒಂದು ಸಮಯ ಅವರು ಓದಿದ್ದಾರೆ ಅನ್ನೋದು ಸರ್ಕಾರದ ಅಥವಾ ಮುಖ್ಯಮಂತ್ರಿಗಳ ನಿರ್ಧಾರ ಆದರೆ ಅವರ ಅವರನ್ನು ಅಡ್ಡಗಟ್ಟಿ ಅವರ ಮೇಲೆ ನೀವು ಮುಗಿಬೀಳ್ತಕ್ಕಂಥದ್ದು ಏನಿತ್ತು, ಅವರ ಮೇಲೆ ಧಿಕ್ಕಾರ ಆಗ್ತಕ್ಕಂಥದ್ದು ಏನಿತ್ತು, ಇದು ಪ್ರಶ್ನೆ ಇವತ್ತು ಉದ್ಭವ ಆಗಿದೆ. ಇದರ ಮಧ್ಯದಲ್ಲಿ ಅವರು ಹೇಳ್ತಕ್ಕಂಥದ್ದು, ಮಾನ್ಯ ಗವರ್ನರ್ ಸಾಹೇಬರು ರಾಷ್ಟ್ರಗೀತೆಗೆ ಗೌರವ ಕೊಡಲಿಲ್ಲ ಅಂತೇಳಿ ಹೇಳ್ತಾರೆ. ಆದರೆ ಅವರು ಸಂವಿಧಾನದ ಒಬ್ಬ ಮುಖ್ಯಸ್ಥರವರು. ಅವರು ಯಾವತ್ತೂ ಕೂಡ ಸಂವಿಧಾನಕ್ಕೆ ದ್ರೋಹ ಮಾಡ್ತಾ, Congress ನವರ ರೀತಿಯಲ್ಲಿ ದ್ರೋಹ ಮಾಡೋದಿಲ್ಲ. ಇಂಥ ಸಂದರ್ಭದಲ್ಲಿ ನೀವು ರಾಷ್ಟ್ರಗೀತೆ ಮೊದಲು ಬಂದಾಗ ನೀವು ಆಡಿದ್ದು, ಅದಕ್ಕೆ ಎಲ್ಲರೂ ಅವರು ಸೇರಿ ನಾವು ಎಲ್ಲರೂ ಗೌರವ ಕೊಟ್ಟಿದ್ದೇವೆ. ಭಾಷಣ ಮುಗಿಸಿ ಅವರು ಹೋಗುವಾಗ ನೀವು ರಾಷ್ಟ್ರಗೀತೆಯನ್ನು ಆಡಲೇ ಇಲ್ಲ, ಆದರೆ ಅಪಮಾನ ಹೆಂಗಾಯ್ತು ಅದಕ್ಕೆ? ಇದು Congress ನ ದ್ವಂದ್ವ ನೀತಿ ಮತ್ತು ಅವರ ವಿರುದ್ಧವಾಗಿ ಪ್ರತಿಕಾರವನ್ನು ತೀರಿಸಿಕೊಳ್ಳಲಿಕ್ಕೆ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಮಾನ್ಯ ಹರಿಪ್ರಸಾದ್ ಅವರು ಅವರನ್ನು ಅಡ್ಡಗಟ್ಟಿ ಅವರ ಮೇಲೆ ಇನ್ನೇನು ಥಳಿಸಿಯೇ ಬಿಡ್ತಾರೇನೋ ಅನ್ನೋ ಪರಿಸ್ಥಿತಿ ಉದ್ಭವ ಆಗಿತ್ತು. ಇದನ್ನ ಗಮನಿಸಿರ್ತಕ್ಕಂಥ ನಾವು ನಿನ್ನೆ ಕೇಳಿದಾಗ ಅವರು ಬಿ ಜೆ ಪಿ ಅವರೆಲ್ಲ ಸೇರಿ ನನ್ನ ಬಟ್ಟೆ ಹರಿದು ಬಿಟ್ರು ಅಂತ ಹೇಳ್ಕೊಂಡ್ರು. ಎಂಥ ಕ್ಷುಲ್ಲಕ ವಿಷಯ! ಅವರ ಬಟ್ಟೆ ಯಾರೂ ಹರಿಲಿಲ್ಲ, ಅವರೇ ಅವರ ಬಟ್ಟೆ ಹರ್ಕೊಂಡು ಪ್ರಚಾರ ಗಿಟ್ಟಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ರು. ಅದನ್ನು ನಾವಿವತ್ತು ಬಯಲು ಮಾಡಿದ್ದೇವೆ.
ಇದಾದ ಮೇಲೆ ಚರ್ಚೆ ಹಲವು ಬಾರಿ ಚರ್ಚೆ ಆಗದೆ ಗಲಾಟೆಯಲ್ಲೇ ಮುಂದೂಡಲ್ಪಟ್ಟಿತ್ತು. ಕೊನೆಯಲ್ಲಿ ಸಭಾಪತಿಗಳು ಒಂದು ರೂಲಿಂಗ್ ಅನ್ನು ಕೊಟ್ಟಿದ್ದಾರೆ. ಅದೇನು ಅಂತಂದ್ರೆ, ನಾವು ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಅಂತ ಕೊಟ್ಟಿದ್ವಿ. ಅವರೇನು ಮಾಡಿದ್ರು, ಒಂದು ಲೆಟರ್ ಕೊಟ್ಟು ಗವರ್ನರ್ ಈ ರೀತಿ ಅಪಮಾನ ಮಾಡಿದರೆ ಅವ್ರ ಮೇಲೆ ಕ್ರಮ ಜರುಗಿಸಬೇಕು ಅಂತ ಕೊಟ್ಟರು. ಆದರೆ ಗವರ್ನರ್ ಮೇಲೆ ಕ್ರಮ ಜರುಗಿಸಲಿಕ್ಕೆ ಇಲ್ಲಿ ಯಾರಿಗೂ ಅಧಿಕಾರ ಇಲ್ಲ. ಸಭಾಪತಿಗಳಿಗೆ ಹೇಗೆ ಕೊಡ್ಲಿಕ್ಕಾಗತ್ತೆ? ಅದನ್ನು ಪ್ರಶ್ನೆ ಮಾಡಿದ ಮೇಲೆ ಸಭಾಪತಿಗಳು ಅವರ ಅರ್ಜಿಯನ್ನ ತಿರಸ್ಕರಿಸಿದ್ದಾರೆ. ಇದು ನಮ್ಮ ಹೋರಾಟಕ್ಕೆ ಸಿಕ್ಕ ಜಯ ಒಂದು ಕಡೆ. ಎರಡನೆಯದು, ಅವರನ್ನು ಸಸ್ಪೆಂಡ್ ಮಾಡಬೇಕು ಅಂದಾಗ ಅದನ್ನ ಎಥಿಕ್ಸ್ ಕಮಿಟಿಗೆ ಈಗಾಗಲೇ ಕೊಟ್ಟಿದ್ದಾರೆ. ಇದೆರಡೂ ಇವತ್ತು ನಡೆದಿರ್ತಕ್ಕಂಥ ವಿಷಯ. ಜೊತೆಗೆ ನಾವು ಒಂದು ಇದನ್ನ ನಿರ್ಣಯವನ್ನು ಮಂಡಿಸಿದ್ವಿ. ಏನು ಅಂತಂದ್ರೆ, ಅಬಕಾರಿ ಇಲಾಖೆಯಲ್ಲಿ ನಿಲುವಳಿ ಸೂಚನೆಯನ್ನು ಮಂಡಿಸಿದ್ವಿ. ಅಬಕಾರಿ ಇಲಾಖೆಯಲ್ಲಿ ತಿಮ್ಮಾಪುರ ಅವರ ಹೆಸರಲ್ಲಿ, ಅವರೇ ಸಚಿವರು ಮತ್ತು ಅವರ ಮಗನ ಹೆಸರಿನಲ್ಲಿ ನಾಲ್ಕು ಸಾವಿರ ಕೋಟಿಯಷ್ಟು ಲೂಟಿಯಾಗಿದೆ ಅಂತೇಳಿ ಈಗಾಗಲೇ ಆ ಲೋಕಾಯುಕ್ತದಲ್ಲಿ ಕೂಡ ಲಕ್ಷ್ಮೀನಾರಾಯಣ ಅಂತಕ್ಕಂಥವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಜೊತೆಗೆ it is a talk of the town, ಎಲ್ಲ ಕಡೆಯಲ್ಲೂ ಮಾತಾಡ್ತಿದ್ದಾರೆ. ಯಾರ್ಯಾರು ಈ ವೈನ್ ಸ್ಟೋರ್ಗಳು ಅಥವಾ ಬಾರ್ ಅಂಡ್ ರೆಸ್ಟೋರೆಂಟು ನಡೆಸ್ತಾರೆ, ಎಲ್ಲರೂ ಇವತ್ತು ಕಿರುಕುಳವನ್ನು ನಾವು ಸಹಿಸಲಿಕ್ಕಾಗ್ತಾ ಇಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ರು. ಆ ಕಾರಣದಿಂದ ಅವರನ್ನು ವಜಾ ಮಾಡಬೇಕು ಅಂತೇಳಿ ನಾವಿವಾಗ ಮಂಡಿಸಿದ್ದೇವೆ. ಇದು ಈಗ ಮಾಡಿದ ಮೇಲೆ ಮಾನ್ಯ ಸಭಾಪತಿಗಳು ಇದನ್ನ ಮುಂದೂಡಿ ಹೋಗಿದ್ದಾರೆ. ಇದು ಮುಂದೆಯೂ ಕೂಡ, ಅಂದರೆ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಇದು ಮತ್ತೆಯೂ ಕೂಡ ಮುಂದುವರಿಯುತ್ತದೆ ಅಂತಕ್ಕಂಥ ಮಾತನ್ನು ತಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ.